Centre of Indian Trade Union Belagavi ಜಿಲ್ಲಾ ಸಮಿತಿ ಪ್ರತಿಭಟನೆ. ಬೆಳಗಾವಿಯ Centre of Indian Trade Union C I T U Belagavi ಜಿಲ್ಲೆ ಸಮಿತಿ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ದುಡಿಯುವ ಜನರ ಮೇಲೆ ಕೇಂದ್ರ ಸರ್ಕಾರ ಮಾಡುತ್ತಿರುವ ನೀತಿಗಳು ಜನರ ಜೀವನ ಸಮಸ್ಯೆಗಳು ರಾಜಕೀಯ ಪ್ರಶ್ನೆಯಾಗಿ ಬದಲಾಯಿಸಿದೆ. ಹೀಗಾಗಿ ಕಳೆದ ಒಂಬತ್ತು ವರ್ಷಗಳಿಂದ ಬಿಜೆಪಿ ನೇತೃತ್ವದ ಕಾರ್ಮಿಕ ವಿರೋಧಿ ನೀತಿಯನ್ನ ಕೋಟ್ಯಾಂತರ ಜನರು ದೈನಂದಿನ ಬದುಕಿನ ಮೇಲೆ ದುಷ್ಟ ಪರಿಣಾಮ ಬೀರಿದೆ. ಪ್ರಧಾನಮಂತ್ರಿ ದುಡಿಯುವ ಜನರ ಬೇಡಿಕೆಗಳನ್ನು ಈಡೇರಿಸಬೇಕು. ಕಾರ್ಮಿಕರಿಗೆ ಸಾಮಾಜಿಕ ರಕ್ಷಣೆ ಹಾಗೂ ಯೋಜನೆಗಳನ್ನು ವಿಸ್ತಾರಗೊಳಿಸುವ ಬದಲು ಅವುಗಳನ್ನು ನಾಶ ಮಾಡುವ ಪ್ರಯತ್ನಗಳಿಗೆ ಕೇಂದ್ರ ಸರ್ಕಾರ ಮುಂದಾಗುತ್ತಿದೆ. ಅದೇ ರೀತಿ ಸಾಮಾಜಿಕ ಕಲ್ಯಾಣ ಯೋಜನೆಗಳಿಗೆ ನೀಡುತ್ತಿರುವ ಅನುದಾನವನ್ನು ಅಥವಾ ಸೌಲಭ್ಯಗಳನ್ನು ಕಡಿತಗೊಳಿಸುವ ಮೂಲಕ ಯೋಜನೆಗಳನ್ನು ನಾಶ ಮಾಡುವ ಹಾಗೂ ಫಲಾನುಭವಿ ಕಾರ್ಮಿಕರ ಸಂಖ್ಯೆಯನ್ನು ಕಡಿತಗೊಳ್ಳುವ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೆ. ದಿನದಿಂದ ದಿನಕ್ಕೆ ಬೆಲೆ ಏರಿಕೆ ಹೆಚ್ಚಾಗುತ್ತಿದೆ. ದುಡಿಯುವ ಜನರ ವೇತನ ಹೆಚ್ಚಾಗುತ್ತಿಲ್ಲ. ಇದರಿಂದ ದುಡಿಯುವ ಜನರು, ಸಾಮಾನ್ಯ ಜನರು ತಮ್ಮ ಸರ್ಕಾರದ ಬೆಲೆ ಏರಿಕೆ ನೀತಿಯಿಂದ ಕೊಂಡುಕೊಳ್ಳುವ ಶಕ್ತಿಯನ್ನು ಕಳೆದುಕೊಂಡಿದೆ. ದೇಶದ ಹಾಗೂ ರಾಜ್ಯದ ದುಡಿಯುವ ಜನರ ಬದುಕನ್ನು ಸಂರಕ್ಷಿಸಲು ಈ ಕೆಳಕಂಡ ಬೇಡಿಕೆಗಳು ತಮ್ಮ ಮುಂದೆ ಮಂಡಿಸುತ್ತಿದ್ದೇವೆ. ಇವುಗಳನ್ನು ದೇಶದ, ರಾಜ್ಯದ ಕೋಟ್ಯಾಂತರ ಶ್ರಮಜೀವಿಗಳ ಜೀವನ ಮತ್ತು ಜೀವನಾಧಾರ ಉತ್ತಮಪಡಿಸಲು ಸಹಾಯಕವಾಗಲಿದೆ. ಆದ್ದರಿಂದ ತಾವುಗಳು ಈ ಬೇಡಿಕೆಯನ್ನು ದುಡಿಯುವ ಜನರ ಘನತೆಯನ್ನು ಬದುಕಲು ಖಾತ್ರಿಗೊಳಿಸಲು ಕೂಡಲೇ ಕ್ರಮವಹಿಸುವಂತೆ ಆಗ್ರಹಿಸುತ್ತೇವೆ ಎಂದು ಬೆಳಗಾವಿಯ ಜಿಲ್ಲಾ ಸಿಐಟಿಯು ಕಾರ್ಯದರ್ಶಿ ಗೈಬು ಜೈನಿಖಾನ್ ಹೇಳಿದರು.
ಜನಜಾಗೃತಿಯನ್ನು ಮೂಡಿಸಿ ಆ ಮೂಲಕ ಸಹಿ ಸಂಗ್ರಹಣವನ್ನ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡು ಕೋಟಿ ಸಹಿ ಸಂಗ್ರಹವನ್ನ ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ತಲುಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಸಹಿ ಸಂಗ್ರಹಣ ಚಳವಳಿಯನ್ನ ಮಾಡಿವಿ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕನಿಷ್ಠ ಒಂದು ಹದಿನೈದು ಲಕ್ಷ ಸಹಿಗಳನ್ನು ಮಾಡಿಸಿ ನಾವು ಅದನ್ನು ಬೆಂಗಳೂರು ಕಳಿಸಿ ಬೆಂಗಳೂರಿಂದ ಅದು ಆ, ಒಂದು ಹೋರಾಟದ ಮೂಲಕ ದೆಹಲಿಯವರೆಗೆ ಹೋಗಿ ಆ, ಅದನ್ನು ಮುಟ್ಟಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ.